ಕೆಲಸ ಮಾತ್ರ ಗೌರ್ಮೆಂಟೇ ಆಗಬೇಕು, ಆದ್ರೆ ಮಕ್ಕಳು ಮಾತ್ರ ಪ್ರೈವೇಟ್ ಸ್ಕೂಲಲ್ಲೇ ಓದಬೇಕು. ನಾವು ನೋಡ್ತಿರೋ ಈ ಸ್ಕೂಲು ಪ್ರೈವೇಟ್ ಅಥವಾ ಗೌರ್ಮೆಂಟ್ ಒಂದು ಕ್ಷಣ ಆಶ್ಚರ್ಯ ಆಗೋದಂತೂ ಸಹಜ. ನಂಗಂತೂ ಗೌರ್ಮೆಂಟ್ ಸ್ಕೂಲ್ ಅಂದ್ರೆ ಒಂದು ಎಮೋಷನ್, ಒಂದು ಹೆಮ್ಮೆ. ಏನು ಗೌರ್ಮೆಂಟ್ ಸ್ಕೂಲ್ ಅಂತ ಮೂಗ್ ಮುರಿಯೋ ನಿಮ್ಮ ಫ್ರೆಂಡ್ಸ್ಗೆ ಮೊದಲು ಈ ವಿಡಿಯೋನ ಶೇರ್ ಮಾಡಿ. ಹಲೋ, ನಮಸ್ತೆ ದಾವಣಗೆರೆ. ಹೌದು ಗೈಸ್, ನಾವಿವತ್ತು ನಮ್ಮ ದಾವಣಗೆರೆಯ ನಿಟುವಳ್ಳಿಲಿರೋ PM Shri ಹೈಸ್ಕೂಲ್ಗೆ ಬಂದಿದ್ದೀವಿ. ಭಗತ್ ಸಿಂಗ್ ಯುವ ಬ್ರಿಗೇಡ್ ಫೌಂಡೇಶನ್ ಅಂದ್ರೆ ಸಚಿನ್ ಮತ್ತೆ ವಿನಯ್ ಅವರ ತಂಡದಿಂದ ಈ ಸ್ಕೂಲಲ್ಲಿರೋ 600 ಮಕ್ಕಳಿಗೆ ಬುಕ್ಸ್ ಮತ್ತೆ ಹೆಚ್ಚು ಅಂಕ ಪಡೆದ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟು ಅಭಿನಂದಿಸಿದ್ರು. ತುಂಬಾ ಒಳ್ಳೆಯ ಕೆಲಸ, ಎಲ್ರಿಗೂ ಒಂದು ಇನ್ಸ್ಪಿರೇಷನ್ ಅಲ್ವಾ? ಈ ಫಂಕ್ಷನ್ಗೆ ನಮ್ಮನ್ನು ಸಹ ಇನ್ವೈಟ್ ಮಾಡಿದ್ರು, ತುಂಬಾ ಖುಷಿ ಆಯ್ತು. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ಹಾರ್ಟ್ಫುಲ್ thank you. ಹಾಗೆ ಚೀಫ್ ಗೆಸ್ಟ್ ಆಗಿ ಯೂತ್ ಪೊಲಿಟಿಷಿಯನ್ GB Vinay ಅವರು ಸಹ ಬಂದಿದ್ರು. ಅವರು ಮಕ್ಕಳಿಗೆ ಮೋಟಿವೇಶನಲ್ ಸ್ಪೀಚ್ ಕೊಟ್ರು. ಅಷ್ಟೇ ಅಲ್ಲ, ಅವ್ರದೇ ಆದ ರೀತಿಯಲ್ಲಿ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಓದಿನ ಕಡೆ ಗಮನ ಕೊಡ್ಲಿಕ್ಕೆ ಹುರಿದುಂಬಿಸಿ ಪ್ರೈಸ್ ಮನಿ ಸಹ ಅನೌನ್ಸ್ ಮಾಡಿ ಈ ಶಾಲೆಯ ಪ್ರತಿಭಾನ್ವಿತ 5 ಬಡ ಮಕ್ಕಳಿಗೆ IAS free coaching ಸಹ ಕೊಡ್ತೀನಿ ಅಂತ ಹೇಳಿದ್ರು. ಸೂಪರ್ ಅಲ್ವಾ? ಬನ್ನಿ ಈ ಮಾತಿಗೆ ಇಲ್ಲಿನ ಸ್ಟೂಡೆಂಟ್ಸ್ ಏನ್ ಹೇಳ್ತಾರೆ ಕೇಳೋಣ.
ಹೆಚ್ಚು ಸಾಧನೆ ಮಾಡ್ತೀನಿ ಅಂತಂದು ನಿಮ್ಮ ಮೈಂಡಲ್ಲಿ ಬರ್ತದೆ.
ನಾವು ಅವ್ರು ಫ್ರೀ ಕೊಟ್ಟಿದ್ದ ನಾವು ಉಪಯೋಗಿಸ್ಕೊಳ್ಬೇಕು, ಆ ತರ ನಾವು ಆಗ್ಬೇಕು ಅಂತ ಅನ್ಕೊಂತೀವಿ.
ಎಜುಕೇಶನ್ ಚೆನ್ನಾಗಿರುತ್ತೆ, ಬಹಳ ಮಕ್ಕಳು ಇಲ್ಲೇ ಬಂದು ಸೇರ್ಕೊಂತಿದ್ದಾರೆ. ಮುಂಚೆ ಬಹಳ ಕಡಿಮೆ ಇತ್ತು ಸಂಖ್ಯೆ, ಈಗ ಬಹಳ ಹೆಚ್ಚಾಗ್ತಿದೆ ಸಂಖ್ಯೆ ಅಂತ.
ಹೌದಲ್ವಾ? ಮತ್ತೆ ಅವ್ರು ಓದ್ತಿರೋ ಅವ್ರ ಶಾಲೆ ಬಗ್ಗೆ ಅವ್ರಿಗೆ ಹೆಮ್ಮೆ ಇದ್ದೇ ಇರುತ್ತೆ. ನಿಟ್ವಳ್ಳಿಯ PM Shri ಒಂದು ಮಾದರಿ ಶಾಲೆ ಆಗ್ಲಿಕ್ಕೆ ಶ್ರಮಿಸಿದಂತ ಇಲ್ಲಿನ ಶಿಕ್ಷಕರಿಗೆ ಹ್ಯಾಟ್ಸ್ ಆಫ್ ಹೇಳ್ತಾ, ಸರ್ಕಾರಿ ಶಾಲೆನ ಅನ್ನೋ ಉದಾಸೀನ ಬಿಟ್ಟು ಪ್ರತಿಯೊಬ್ಬರು ಅಂದ್ರೆ ಸಮಾಜ, ಪೋಷಕರು ಮತ್ತೆ ಅಧಿಕಾರಿ ವರ್ಗ ಎಲ್ಲರೂ ಕೈ ಜೋಡಿಸಿದಾಗ ಸರ್ಕಾರಿ ಶಾಲೆಗಳು ಉಳಿಯುತ್ತೆ. ಉಚಿತ ಶಿಕ್ಷಣ ಮತ್ತೆ ಸರ್ಕಾರದ ಸೌಲಭ್ಯಗಳು ಪ್ರತಿಯೊಬ್ಬರಿಗೂ ಸಿಗುವಂತಾಗಬೇಕು ಅಲ್ವಾ? ಗೈಸ್, ನಂಗಂತೂ ಇವತ್ತು ಈ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬಾ ಖುಷಿ ಆಯ್ತು. ಹಾಗೆ ಇನ್ಫ್ಲೂಯೆನ್ಸರ್ಸ್ ಎಲ್ಲ ಒಟ್ಟಾಗಿ ಸೇರಿದ್ವಿ, ಬೆಟ್ಟಿಂಗ್ ಆಪ್ ಬಗ್ಗೆ ಅವೇರ್ನೆಸ್ ಸಹ ಮೂಡಿಸಿದ್ವಿ. ಇಷ್ಟ ಆಯ್ತಲ್ವಾ? ಹಾಗಾದ್ರೆ ಇದೇ ತರ ಅಪ್ಡೇಟ್ಸ್ಗೆ ನಮ್ಮ ಪೇಜ್ನ ಫಾಲೋ ಆಗೋದು ಮಾತ್ರ ಮರಿಬೇಡಿ. Thank you.
ನನ್ನದಾದ ಒಂದು ಕಾಣಿಕೆ ನಾವು ಮುಂದಿನ ದಿನಗಳಲ್ಲೂ ಸಲ್ಲಿಸ್ತೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಯಾರು ಇದನ್ನ ವಿಡಿಯೋಗಳು ನೋಡ್ತಾ ಇದ್ರಿ, ಈ ರೀತಿ ವಿಡಿಯೋಗಳು ಹೆಚ್ಚಾಗಿ ಶೇರ್ ಆಗ್ಬೇಕು. ಯಾಕಂತಂದ್ರೆ ಹೆಲ್ಪ್ ಮಾಡುವಂತವ್ರು ಸಮಾಜದಲ್ಲಿ ಬಹಳ ಜನ ಇರ್ತಾರೆ. ಈ ರೀತಿ ವಿಡಿಯೋಗಳು ಅವರಿಗೆ ತಲುಪಿದಾಗ ಅದೇ ಆದ ಒಂದು ಚಿರು ಕಾಣಿಕೆ ಕೊಟ್ಟೆ ಕೊಡ್ತಾರೆ. ಏನ್ ಯೂಟ್ಯೂಬರ್ಸ್ ಇದಾರೆ ಅವ್ರನ್ನೂ ಕೂಡ ಬೆಳೆಸಿ, ಅವರ ಕಾಂಟ್ರಿಬ್ಯೂಷನ್ ಕೂಡ ಬೇಕೇ ಬೇಕು ಸಮಾಜ ಬೆಳೆಯಲಿಕ್ಕೆ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.